ನಮಸ್ತೆ ನಮಸ್ತೆ ಎಲ್ಲಿಂದ ಬಂದಿರೋದು ನಿಮ್ಮ ಹೆಸರು ಮಂತ್ರಾಲಯಕ್ಕೆ ಬಂದ್ರ ಹಾಕೋ ಉದ್ದೇಶ ನಮಗೆ ಒಂದು ಗುರುಗಳ ಆಶೀರ್ವಾದ ಸಿಕ್ಲಿ ದೊಡ್ಡ ದೊಡ್ಡ ರಂಗೋಲಿ ಬರೆಯೋಕ್ಕೆ ಶಕ್ತಿ ಬೇಕು ಗುರುಬಲ ಬೇಕು ಹಂಗಾಗಿ ಆಶೀರ್ವಾದ ಸಿಕ್ಲಿ ಅಂತ ಎಲ್ಲೋ ಮಾಳೂರು ಅನ್ನುವಲ್ಲಿಗೆ ಗುರುಗಳು ಬಂದಿದ್ರು ಆಗ ನನ್ನ ಪರಿಚಯ ಹೇಳಿದ್ರು ಇವರು ಐದರೇಳೆ ರಂಗೋಲಿ ಬರೀತಾರೆ ಅಂತ ಎಲ್ಲ ಹೇಳಿದ್ರು ಆಗ ಗುರುಗಳು ಒಂದ್ಸಲ ಮಂತ್ರಾಲಯಕ್ಕೆ ಬಂದು ಸೇವೆ ಮಾಡಮ್ಮ ಅಂತ ಹೇಳಿದ್ದು ಹಾಗೆ ನಾನಲ್ಲಿ ಪ್ರೇಮಕ್ಕನ ಹತ್ರ ಹೇಳ್ತಾ ಇದ್ದೆ ನಾವು ಒಂದು ದಿವಸ ಹೋಗೋಣ ಅಂತ ಅವರ ಆಶೀರ್ವಾದದಿಂದನೇ ನಾವಿಲ್ಲಿ ಬಂದಿದ್ದೀವಿ ಇವ್ರು ಇವರು ಸಾಗರದವರು ಮತ್ತು ಮಾಳೂರು ಹಾಗೆ ನಾವು ಶಿವಮೊಗ್ಗ ಸೈಡನ್ನ ಹಾಕುವಾಗ ಇವರುಗಳನ್ನೇ ಕರ್ಕೊಳ್ತೀವಿ ಇನ್ನು ಬೆಂಗಳೂರು ಸೈಡಲ್ಲಿ ಹಾಕುವಾಗ ಅಲ್ಲೊಂದು ಟೀಮಿಗೆ ಹರಿಯರಪರ ಆ ಕಡೆ ಹಾಕುವಾಗ ಅಲ್ಲೊಂದು ಟೀಮ್ ಇದೆ ಹಂಗೆ ಎಲ್ಲೆಲ್ಲಿ ಹೋಗುವಾಗ ಯಾರ್ಯಾರ ಅನುಕೂಲ ಆಗತ್ತೋ ಅಲ್ಲಿ ಕರ್ಕೊಂಡೋಗಿ ರಂಗೋಲಿ ಇದರ ಸ್ಪೆಷಾಲಿಟಿ ಏನು ಇದು ಇದರಲ್ಲಿ ಬಿಂದು ರೇಖೆ ವರ್ಧಿನಿ ವರ್ತುಲ ಶಂಕ ಚಕ್ರ ಗದಿ ಪದ್ಮ ಎಲ್ಲ ಇದೆ ಈ ಐದೇಳೆ ಇದ್ರಲ್ಲಿ ಕಾಣುತ್ತಲ್ವಾ ಅದೆಲ್ಲ ಏಕಕಾಲದಲ್ಲೇ ಬರೆಯೋದು ಇದು ಬಿಂದುವಿನಿಂದ ಸಿಂಧು ಅಡಿ ರಂಗೋಲಿಯನ್ನ ಮಾಡಿದ್ವಿ ಅರ್ಧ ರಂಗೋಲಿ ಆಗುವಾಗ ಬಂದಿದ್ದಾರೆ ರಂಗೋಲಿ ನೋಡಕ್ಕೆ ಆದ್ರೆ ನಾವು ಈಗ ಈ ಬಿಸಿಲನ್ನೂ ಕಾಯ್ತಾ ಇರೋದು ಗುರುಗಳು ರಂಗೋಲಿ ನೋಡಿದ್ರ ಮೇಲೆ ಹೋಗೋಣ ಅಂತ ಒಂದು ಆಸೆಯಿಂದ ಕಾಯ್ತಾ ಇದ್ರಮಸ್ತೆ